puri ಇದು ಭಾರತದ ಪೂರ್ವದಲ್ಲಿರುವ ಒಡಿಶಾ ರಾಜ್ಯದ ರಾಜಧಾನಿಯಾದ ಭುವನೇಶ್ವರದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಬಂಗಾಳಕೊಲ್ಲಿ ಸಮುದ್ರ ತೀರದಲ್ಲಿರುವ ಒಂದು ಪುಟ್ಟ ನಗರ. ಪುರಿಯು ಭಾರತದ ಅತ್ಯಂತ ಪ್ರಾಚೀನ ನಗರಗಳ ಪೈಕಿ ಪ್ರಮುಖವಾಗಿದೆ. ಈ ನಗರವನ್ನು ಜನಪ್ರಿಯಗೊಳಿಸಿರುವ ಇಲ್ಲಿನ ಪ್ರಸಿದ್ಧ ಮಂದಿರ ಜಗನ್ನಾಥ ಮಂದಿರ. ಈ ಮಂದಿರದಿಂದಾಗಿಯೇ ಈ ನಗರಕ್ಕೆ ಜಗನ್ನಾಥ puri ಸಹ ಎಂದು ಕರೆಯಲಾಗುತ್ತದೆ. puri jagannath ದೇವಾಲಯ ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಳೆಯದು ಎನ್ನಲಾಗುತ್ತದೆ. ಸ್ನೇಹಿತರೆ, ಹಿಂದೂಗಳು ಮೋಕ್ಷ ಪ್ರಾಪ್ತಿಗಾಗಿ ತಮ್ಮ ಜೀವ ಜೀವಿತಾವಧಿಯಲ್ಲಿ ಭೇಟಿ ನೀಡಲೇಬೇಕಾದ ಚಾರ್ಧಾಮ್ ಅಥವಾ ಚತುರ್ಧಾಮ ಕ್ಷೇತ್ರಗಳಲ್ಲಿ puri jagannath ಸಹ ಒಂದಾಗಿದೆ. ಮತ್ಸ್ಯ ಪುರಾಣ, ಸ್ಕಂದ ಪುರಾಣ, ವಿಷ್ಣು ಪುರಾಣ, ಅಗ್ನಿ ಪುರಾಣ, ಪದ್ಮ ಪುರಾಣ, ನಾರದ ಪುರಾಣ ಹಾಗೂ ಬ್ರಹ್ಮ ಪುರಾಣಗಳಲ್ಲಿ puri ಕ್ಷೇತ್ರದ ಜಗನ್ನಾಥ ಸ್ವಾಮಿಯ ಬಗ್ಗೆ ಉಲ್ಲೇಖಗಳಿವೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ಕಲಿಯುಗದ ಪುಣ್ಯಕ್ಷೇತ್ರವಾದ puri jagannath ಕ್ಷೇತ್ರದ ಬಗ್ಗೆ ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. puri jagannath ದೇವಾಲಯ ಎಂದರೆ ಜಗದ ಒಡೆಯ ಎಂದರ್ಥ. ಜಗನ್ನಾಥನು ವಿಷ್ಣುವಿನ ಒಂದು ರೂಪ. ಇದು ವೈಷ್ಣವರ ಪುಣ್ಯಕ್ಷೇತ್ರವಾಗಿದ್ದು, ಸುಭದ್ರೆಯು ತನ್ನ ಅಣ್ಣಂದಿರಾದ ಶ್ರೀಕೃಷ್ಣ ಮತ್ತು ಬಲರಾಮರೊಂದಿಗೆ ಪೂಜಿಸಲ್ಪಡುವ ಏಕೈಕ ಮಂದಿರವಾಗಿದೆ. ಹೆಚ್ಚಿನ ಹಿಂದೂ ದೇವಾಲಯಗಳಲ್ಲಿ ಕಲ್ಲಿನಿಂದ ಕೆತ್ತಿದ ಅಥವಾ ಲೋಹದ ಮೂರ್ತಿಗಳು ಪೂಜಿಸಲ್ಪಡುತ್ತವೆ. ಆದರೆ ಪುರಿಯಲ್ಲಿ ಜಗನ್ನಾಥ, ಸುಭದ್ರ ಮತ್ತು ಬಲರಾಮನನ್ನು ವಿಶಿಷ್ಟ ಜಾತಿಯ ಮರದಿಂದ ಕೆತ್ತಲಾಗಿದೆ. ಈ ಮೂರ್ತಿಗಳನ್ನು ಪ್ರತಿ ಹನ್ನೆರಡು ವರ್ಷ ಅಥವಾ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ, ಅಂದರೆ ಆಷಾಢದ ಅಧಿಕ ಮಾಸ ಬಂದ ವರ್ಷವೆಲ್ಲ ಬದಲಿಸಲಾಗುತ್ತದೆ. ಪುರಿಯ ಜಗನ್ನಾಥ ಸ್ವಾಮಿಯ ವಿಗ್ರಹಕ್ಕೆ ದಾರುಬ್ರಹ್ಮ ಎನ್ನಲಾಗುತ್ತದೆ. ದಾರು ಎಂದರೆ ಮರ ಎಂದರ್ಥ, ಬ್ರಹ್ಮ ಎಂದರೆ ನಿಗೂಢ ರೂಪಿ ಎಂದರ್ಥ. ಈ ಮಂದಿರಕ್ಕೆ ಸಂಬಂಧಪಟ್ಟಂತೆ ಪ್ರಚಲಿತದಲ್ಲಿರುವ ಒಂದು ದಂತಕಥೆ ಇದೆ. ದ್ವಾರಕೆಯಲ್ಲಿ ಬಲರಾಮ ಹಾಗೂ ಸುಭದ್ರೆಯರ ತಾಯಿ ಹಾಗೂ ವಸುದೇವರ ಪತ್ನಿ ರೋಹಿಣಿಯು ಶ್ರೀಕೃಷ್ಣನ ಬಾಲಲೀಲೆಗಳನ್ನು ರಾಣಿಯರ ಸಮ್ಮುಖದಲ್ಲಿ ಹಾಡಿ ಹೊಗಳುತ್ತಿರುತ್ತಾಳೆ. ಅರಮನೆಯ ಹೊರಗಡೆ ಶ್ರೀಕೃಷ್ಣ, ಬಲರಾಮ ಹಾಗೂ ಶ್ರೀಕೃಷ್ಣನ ಸಹೋದರಿ ಸುಭದ್ರ ಮೂವರೂ ಇದನ್ನು ತನ್ನ ತನ್ಮಯಾಗಿ ಕೇಳುತ್ತಾ ಅದರಲ್ಲಿಯೇ ಪೂರ್ತಿಯಾಗಿ ತಲ್ಲೀನರಾಗಿರುತ್ತಾರೆ. ಆ ಸಮಯದಲ್ಲಿ ಅಕಸ್ಮಾತಾಗಿ ಬಂದ ನಾರದರು ಇವರನ್ನು ಕಂಡು ಸಂತಸಗೊಂಡು ಶ್ರೀಕೃಷ್ಣ ಪರಮಾತ್ಮನಲ್ಲಿ ತಾವು ಈಗ ಇರುವ ತಲ್ಲೀನತೆಯ ಭಂಗಿಯಲ್ಲೇ ಭಕ್ತ ಜನರಿಗೆ ದರ್ಶನ ನೀಡಬೇಕೆಂದು ಕೇಳುತ್ತಾರೆ. ನಾರದರ ಕೋರಿಕೆಯಂತೆ ಈ ಮೂವರು ಪುರಿಯ ಜಗನ್ನಾಥ ಕ್ಷೇತ್ರದಲ್ಲಿ ದರ್ಶನವನ್ನು ನೀಡುತ್ತಿದ್ದಾರೆ. ಸ್ನೇಹಿತರೆ, ಪುರಿಯ ಜಗನ್ನಾಥ ದೇವಾಲಯದಲ್ಲಿರುವ ಎಂಟು ಅದ್ಭುತಗಳು. puri jagannath ದೇವಾಲಯದ ಗೋಪುರದ ಮೇಲೆ ಧ್ವಜವಿದೆ. ವಿಜ್ಞಾನ ಹೇಳುವಂತೆ ಗಾಳಿ ಬೀಸುವ ದಿಕ್ಕಿನಲ್ಲಿ ಬಾವುಟ ಹಾರಬೇಕು. ಆದರೆ ಈ ದೇವಾಲಯದಲ್ಲಿ ಬಾವುಟ ಗಾಳಿಗೆ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ಆಧುನಿಕ ವಿಜ್ಞಾನಕ್ಕೂ ಸವಾಲನ್ನು ಒಡ್ಡುವ ಈ ಸಂಗತಿಯ ವಿಜ್ಞಾನಕ್ಕೂ ಮಿಗಿಲಾದ ದೈವಶಕ್ತಿ ಇದೆ ಎಂದು ಎಂಬುದನ್ನು ಸಾರಿ ಹೇಳುತ್ತದೆ. ದೇವಾಲಯದ ಮೇಲೆ ಇರುವ ಸುದರ್ಶನ ಚಕ್ರವು ಸುಮಾರು ಒಂದು ಟನ್ನಷ್ಟು ತೂಕವಿದ್ದು ಇಪ್ಪತ್ತು ಅಡಿಗಳಷ್ಟು ಎತ್ತರವಿದೆ. ಈ ಚಕ್ರದ ವಿಶೇಷವೆಂದರೆ puri ನಗರದ ಯಾವುದೇ ಭಾಗದಲ್ಲಿ ನಿಂತು ನೋಡಿದರೂ ಈ ಚಕ್ರ ನಮಗೆ ಕಾಣಸಿಗುತ್ತದೆ. ಅಲ್ಲದೆ ಈ ಚಕ್ರವನ್ನು ಎಲ್ಲೇ ನಿಂತು ನೋಡಿದರೂ ಅದರ ಮುಖ ನೋಡುಗರ ಎಡೆಯಲ್ಲಿದೆಯಂತೆ ಕಾಣುತ್ತದೆ. ಈ ಮಂದಿರದ ಗೋಪುರದ ಮೇಲೆ ಯಾವುದೇ ವಿಮಾನವಾಗಲಿ ಪಕ್ಷಿಗಳಾಗಲಿ ಹಾರುವುದಿಲ್ಲ. ಇದಕ್ಕೆ ವೈಜ್ಞಾನಿಕ ಕಾರಣ ಇದುವರೆಗೂ ಗೊತ್ತಿಲ್ಲ. ದೇವಾಲಯದ ಮುಖ್ಯ ಗೋಪುರದ ನೆರಳು ಯಾವುದೇ ಸಮಯದಲ್ಲಾದರೂ ಭೂಮಿಯ ಮೇಲೆ ಗೋಚರಿಸುವುದಿಲ್ಲ. ಇದು ಆಶ್ಚರ್ಯವಾದುದು ಸಹ ಸತ್ಯ. ದೇವಾಲಯದ ಸಮೀಪದಲ್ಲಿಯೇ ಒಂದು ಕಡಲ ತೀರವಿದೆ. ದೇವಾಲಯದ ಪ್ರವೇಶಕ್ಕೆ ನಾಲ್ಕು ಪ್ರವೇಶ ದ್ವಾರಗಳಿವೆ. ಇದರಲ್ಲಿ ಮುಖ್ಯ ದ್ವಾರಕ್ಕೆ ಸಂಘ ದ್ವಾರ ಎಂದು ಕರೆಯಲಾಗುತ್ತದೆ. ಇಲ್ಲಿನಿಂದ ಒಳಗೆ ದೇವರ ದರ್ಶನಕ್ಕೆ ತೆರಳುವಾಗ ಸಮುದ್ರದ ಅಲೆಗಳ ಸದ್ದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಆದರೆ ಅದೇ ದ್ವಾರದ ಮೂಲಕ ಹಿಂತಿರುಗಿ ಬರುವಾಗ ಅದು ಕೇಳಿಸುವುದಿಲ್ಲ. ಪ್ರಪಂಚದ ಯಾವುದೇ ಸಮುದ್ರ ಪ್ರದೇಶಕ್ಕೆ ಹೋದರೂ ಸಾಮಾನ್ಯವಾಗಿ ಹಗಲಿನ ವೇಳೆ ಗಾಳಿ ಸಮುದ್ರದಿಂದ ಭೂಮಿಯೆಡೆಗೆ ಬೀಸುತ್ತದೆ. ಸಂಜೆಯು ಭೂಮಿಯಿಂದ ಸಮುದ್ರದ ಕಡೆಗೆ ಗಾಳಿ ಬೀಸುತ್ತದೆ. ಆದರೆ puri jagannath ದೇವಾಲಯದ ಬಳಿ ಇರುವ ಸಮುದ್ರದಲ್ಲಿ ಗಾಳಿಯು ಸದಾಕಾಲ ಭೂಮಿಯಿಂದ ಸಮುದ್ರದೆಡೆಗೆ ಬೀಸುತ್ತದೆ. ಈ ದೇವಾಲಯದಲ್ಲಿ ಪ್ರತಿದಿನವೂ ಅರ್ಚಕರು ನಲವತ್ತೈದು ಮಹಡಿ ಹೊಂದಿರುವ ಸುಮಾರು ಸಾವಿರ ಅಡಿಯಷ್ಟು ಎತ್ತರದಲ್ಲಿರುವ ಗೋಪುರಗಳನ್ನು ಹತ್ತಿ ಬಾವುಟಗಳನ್ನು ಬದಲಿಸುತ್ತಾರೆ. ಈ ಆಚರಣೆಯು ಸುಮಾರು ಸಾವಿರದ ಎಂಟುನೂರು ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ. ಅಕಸ್ಮಾತ್ ಈ ಆಚರಣೆಯು ಅನಿರೀಕ್ಷಿತವಾಗಿ ತಪ್ಪಿ ಹೋದರೆ ಮುಂದಿನ ಹದಿನೈದು ವರ್ಷಗಳ ಕಾಲ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲು ಆಗಿಲ್ಲವಂತೆ. ಆದರೆ ದೈವಾನು ಅನುಗ್ರಹದಿಂದ ಇಲ್ಲಿಯ ತನಕ ಒಂದು ಸಲವೂ ಈ ಆಚರಣೆ ತಪ್ಪಿ ಹೋಗಿಲ್ಲ. ದೇವಸ್ಥಾನಕ್ಕೆ ಪ್ರತಿದಿನವೂ ಸುಮಾರು ಹನ್ನೆರಡು ಸಾವಿರದಿಂದ ಹತ್ತು ಸಾವಿರ ಜನರು ಆಗಮಿಸುತ್ತಾರೆ. ಆದರೆ ದೇವಾಲಯದಲ್ಲಿ ತಯಾರಿಸಲಾಗುವ ಪ್ರಸಾದದ ಪ್ರಮಾಣವು ವರ್ಷದುದ್ದಕ್ಕೂ ಒಂದೇ ಆಗಿರುತ್ತದೆ. ಆದ್ದರಿಂದ ಪ್ರಸಾದ ಹೆಚ್ಚುವುದಾಗಲಿ, ಕಡಿಮೆಯಾಗುವುದಾಗಲಿ ಅಥವಾ ವ್ಯರ್ಥವಾಗುವುದಾಗಲಿ ಆಗುವುದಿಲ್ಲ. ದೇವಾಲಯದ ಪ್ರಸಾದವನ್ನು ಉರುವಲು ಬಳಸಿಕೊಂಡು ತಯಾರಿಸಲಾಗುತ್ತದೆ. ಇಲ್ಲಿ ಮಾಡುವ ಪ್ರಸಾದಕ್ಕೆ ಮಣ್ಣಿನ ಮಡಕೆಯನ್ನೇ ಬಳಸಲಾಗುತ್ತದೆ. ಒಂದರ ಮೇಲೆ ಒಂದರಂತೆ ಮಡಿಕೆ ಇಟ್ಟು ಪ್ರಸಾದವನ್ನು ಬೇಯಿಸಲು ಇಡಲಾಗುತ್ತದೆ. ಆಶ್ಚರ್ಯವೇನೆಂದರೆ ಮೇಲಿನ ಮಡಿಕೆ ಪ್ರಸಾದ ಬೆಂದ ನಂತರವೇ ಕೆಳಗಿನ ಮಡಿಕೆ ಪ್ರಸಾದ ಬೆರೆಯುತ್ತದೆ. ಪ್ರಸಾದ ಮಾಡುವುದಕ್ಕೆ ಉಪಯೋಗಿಸುವ ಉರುವಲಿಗೆ ದೇವರಿಗೆ ಮಾಡಿದ ಮೊದಲ ಆರತಿಯ ದೀಪದಿಂದಲೇ ಅಗ್ನಿ ಸ್ಪರ್ಶವನ್ನು ಮಾಡಲಾಗುತ್ತದೆ. puriಯ ದೇಗುಲದ ಮಹಾಪ್ರಸಾದ ಅತ್ಯಂತ ವಿಶಿಷ್ಟವಾದುದು. ಜಗನ್ನಾಥನಿಗೆ ಪ್ರತಿನಿತ್ಯವೂ ಐವತ್ತಾರು ಬಗೆಯ ವಿವಿಧ ಖಾದ್ಯಗಳನ್ನು ಸಮರ್ಪಿಸಲಾಗುತ್ತದೆ.
ಚಪ್ಪಲ ಭೋಗ ಎಂದು ಕರೆಯಿಸಿಕೊಳ್ಳುವ ಈ ಭಕ್ತಗಳನ್ನು ಭೋಜನ ಪ್ರಿಯ ಜಗನ್ನಾಥನಿಗೆ ಸಮರ್ಪಿಸಿ ಭಕ್ತಾದಿಗಳಿಗೆ ಉಣಬಡಿಸಲಾಗುತ್ತದೆ. ಭಾರತದ ದೇವಾಲಯಗಳಲ್ಲಿ ಅತಿದೊಡ್ಡ ಅಡುಗೆ ಮನೆ puri jagannath ದೇವಾಲಯದಲ್ಲಿದೆ. ಇಲ್ಲಿನ ಇನ್ನೊಂದು ವಿಶೇಷವೇನೆಂದರೆ ಪ್ರತಿದಿನವೂ ಹೊಸ ಮಣ್ಣಿನ ಮಡಿಕೆಗಳಲ್ಲಿ ವಿವಿಧ ಭಕ್ತ ಭೋಜನಗಳನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ಮಹಾಪ್ರಸಾದವಾಗಿ ಭಕ್ತರಿಗೆ ಉಣಬಡಿಸಲಾಗುತ್ತದೆ. ಐದುನೂರು ಮಂದಿ ಅಡಿಗೆಯವರು, ಮುನ್ನೂರು ಮಂದಿ ಸಹಾಯಕರು ಇಲ್ಲಿ ಕಾರ್ಯನಿರ್ವಹಿಸುತ್ತಾರೆ. puri jagannath ದೇವಾಲಯದಲ್ಲಿರುವ ಶ್ರೀಕೃಷ್ಣ, ಬಲರಾಮ ಹಾಗೂ ಸುಭದ್ರೆಯ ವಿಗ್ರಹಗಳು ಅಪೂರ್ಣವಾಗಿವೆ. ಈ ವಿಗ್ರಹಗಳಿಗೆ ಕೈಕಾಲುಗಳಿಲ್ಲ, ಕೇವಲ ಕಣ್ಣು, ಮೂಗು, ಬಾಯಿಗಳು ಮಾತ್ರ ಇವಕ್ಕಿವೆ. ಇದರ ಕುರಿತು ಒಂದು ದಂತಕಥೆಯೂ ಸಹ ಇದೆ. ಸ್ನೇಹಿತರೆ, ಸತ್ಯಯುಗದಲ್ಲಿ ಅವಂತಿಯ ರಾಜರ ದೊರೆ ಇಂದ್ರದ್ಯುಮ್ನನು ಪುರಿಕ್ಷೇತ್ರದಲ್ಲಿರುವ ನೀಲಮಾಧವನನ್ನು ಪೂಜಿಸಬೇಕೆಂದು ಅಲ್ಲಿಗೆ ಬರುತ್ತಾನೆ. ಆದರೆ ದೇವಾನುದೇವತೆಗಳು ಆ ನೀಲಮಾಧವ ವಿಗ್ರಹವನ್ನು ತಮ್ಮ ಲೋಕಕ್ಕೆ ತೆಗೆದುಕೊಂಡು ಹೋಗಿಬಿಟ್ಟಿರುತ್ತಾರೆ. ಇದರಿಂದ ರಾಜನಿಗೆ ಬಹಳ ದುಃಖವಾಗುತ್ತದೆ. ಆಗ ಅಶರೀರವಾಣಿ ಕೇಳಿಸಿ ಸಮುದ್ರದಲ್ಲಿ ತೇಲಿ ಬ ತೇಲಿ ಬರುವ ಮರದ ದಿಮ್ಮಿಗಳಿಂದ ಜಗನ್ನಾಥ, ಬಲರಾಮ ಮತ್ತು ಸುಭದ್ರೆಯರನ್ನು ನಿರ್ಮಿಸಿ ಪೂಜಿಸುವಂತೆ ಹೇಳುತ್ತದೆ. ಅದರಂತೆ ಸಮುದ್ರದ ಬಳಿ ಹೋದ ಇಂದ್ರದ್ಯುಮ್ನಿಗೆ ಮರದ ದಿಮ್ಮಿ ಕಾಣಸಿಗುತ್ತದೆ. ದೇವಲೋಕದ ಶಿಲ್ಪಿ ವಿಶ್ವಕರ್ಮನೇ ಬಡಗಿಯಾಗಿ ಬಂದು ವಿಗ್ರಹ ನಿರ್ಮಾಣ ಮಾಡಲು ಪ್ರಾರಂಭಿಸುತ್ತಾನೆ. ವಿಗ್ರಹಗಳು ನಿರ್ಮಾಣ ಕಾರ್ಯ ಸಂಪೂರ್ಣವಾದ ಮೇಲೆ ತಾನೇ ಕೊಠಡಿಯಿಂದ ಹೊರ ಬರುವುದಾಗಿಯೂ ಅಲ್ಲಿಯವರೆಗೂ ಯಾರೂ ತನ್ನ ಕೆಲಸವನ್ನು ಗಮನಿಸಬಾರದು ಎಂಬ ಷರತ್ತನ್ನು ವಿಶ್ವಕರ್ಮ ವಿಧಿಸುತ್ತಾನೆ. ಒಂದು ಕೊಠಡಿಯಲ್ಲಿ ಮರದ ದಿಮ್ಮಿ ಇರಿಸಿ ತಾನು ಅದರ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡು ವಿಗ್ರಹ ಕೆತ್ತಲು ಶುರು ಮಾಡ್ತಾನೆ. ಎಷ್ಟು ದಿನಗಳು ಕಳೆದರೂ ಬಾಗಿಲು ತೆರೆಯುವುದಿಲ್ಲ. ವಿಗ್ರಹ ಕೆತ್ತುವ ಶಬ್ದವೂ ಹೊರಗಡೆ ಕೇಳಿಸುವುದಿಲ್ಲ. ಕುತೂಹಲ ತಡೆಯಲಾರದೆ ಕೊನೆಗೆ ರಾಜನು ಬಾಗಿಲು ತೆಗೆದು ನೋಡುತ್ತಾನೆ. ಕೊಟ್ಟ ಮಾತಿಗೆ ತಪ್ಪಿದ ರಾಜನ ನಡೆಯಿಂದ ಕೋಪಿತನಾದ ವಿಶ್ವಕರ್ಮನು ಅಪೂರ್ಣಗೊಂಡ ವಿಗ್ರಹವನ್ನು ಅಲ್ಲಿಯೇ ಬಿಟ್ಟು ಅದೃಶ್ಯನಾಗುತ್ತಾನೆ. ಆಗ ಅಶರೀರವಾಣಿ ಮತ್ತೊಮ್ಮೆ ಮೊಳಗುತ್ತದೆ. ಅಪೂರ್ಣವಾದ ವಿಗ್ರಹಗಳನ್ನೇ ಪ್ರತಿಷ್ಠಾಪಿಸಿ ಪೂಜಿಸಬೇಕೆಂದು ಅದು ಆಜ್ಞೆ ಇಡುತ್ತದೆ. ಹೀಗಾಗಿ ಅಪೂರ್ಣ ವಿಗ್ರಹಗಳೇ ಅಂದಿನಿಂದ ಇಂದಿನವರೆಗೂ ಪೂಜಿಸಲ್ಪಡುತ್ತವೆ. ಪ್ರತಿ ಹನ್ನೆರಡರಿಂದ ಹತ್ತೊಂಬತ್ತು ವರ್ಷಕ್ಕೊಮ್ಮೆ ಜಗನ್ನಾಥ, ಸುಭದ್ರೆ ಮತ್ತು ಬಲರಾಮ ಹೊಸ ವಿಗ್ರಹಗಳನ್ನು ಕೆತ್ತುವ ಕೆಲಸಕ್ಕೆ ಚಾಲನೆ ಚಾಲನೆ ಮಾಡಲಾಗುತ್ತದೆ. ಯಾವ ವರ್ಷದಲ್ಲಿ ಆಷಾಢ ಮಾಸದಲ್ಲಿ ಅಧಿಕ ವರ್ಷ ಬರುತ್ತದೆಯೋ ಅಥವಾ ಯಾವ ವರ್ಷದಲ್ಲಿ ಆಷಾಢ ಮಾಸದಲ್ಲಿ ಒಂದೇ ತಿಂಗಳಲ್ಲಿ ಎರಡು ಹುಣ್ಣಿಮೆ ಬರುತ್ತವೆಯೋ ಆ ವರ್ಷ ಹೊಸ ವಿಗ್ರಹಗಳನ್ನು ನಿರ್ಮಿಸುವ ಕಾರ್ಯ ಆರಂಭಿಸಲಾಗುತ್ತದೆ. ಇದಕ್ಕಾಗಿ ದಾರು ಎಂಬ ವಿಶಿಷ್ಟ ಜಾತಿಯ ಬೇವಿನ ಮರಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವ ವಿಗ್ರಹ ರಚನೆಯ ಸಂದರ್ಭದಲ್ಲಿ ಅಖಂಡ ಮಂತ್ರ ಘಟನೆ ಮತ್ತು ಭಜನೆಗಳು ನೆರವೇರಿಸುತ್ತವೆ. ಅಧಿಕ ಆಷಾಢ ಮಾಸದ ಚತುರ್ದಶಿ ಎಂದು ಹೊಸ ವಿಗ್ರಹಗಳಿಗೆ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡಿ ಅವುಗಳಲ್ಲಿ ದೈವತ್ವವನ್ನು ಆಹ್ವಾನಿಸಲಾಗುತ್ತದೆ. ಈ ಆಚರಣೆಗೆ ನವಕಲೆ ಬರೆ ಎಂದು ಹೆಸರು. ನವಕಲೇಬರ ಎಂದರೆ ಹೊಸ ದೇಹ ಎಂದರ್ಥ. ಇದಾದ ನಂತರ ಹೊಸ ವಿಗ್ರಹಗಳನ್ನು ಪೂಜಿಸಲಾಗುತ್ತದೆ ಮತ್ತು ಹಳೆಯ ವಿಗ್ರಹಗಳನ್ನು ದೇವಾಲಯದ ಆವರಣದಲ್ಲಿಯೇ ಹೂಳಲಾಗುತ್ತದೆ. ಈ ಉತ್ಸವ ಸಂದರ್ಭದಲ್ಲಿಯೇ puri ಗೆ ದೇಶ ವಿದೇಶಗಳಿಂದ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಜಗನ್ನಾಥನ ರಥೋತ್ಸವ ಪ್ರತಿ ವರ್ಷ ಆಷಾಢ ಶುಕ್ಲ ದ್ವಿತೀಯದಂದು ಜರುಗುವ puri jagannath ರಥೋತ್ಸವವು ಭಾರತದ ಎಲ್ಲಾ ದೇವಾಲಯಗಳಲ್ಲಿ ನಡೆಯುವ ವೈವಿಧ್ಯಮಯ ಉತ್ಸವಗಳಲ್ಲಿ ಅಗ್ರಗಣ್ಯವಾಗಿದೆ. ಜಗನ್ನಾಥ ರಥಯಾತ್ರೆ ವಿಶ್ವದಲ್ಲಿ ಅದ್ವಿತೀಯ ರಥಯಾತ್ರೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಸಂಖ್ಯೆ ಜನರು ಸೇರುವ ಉತ್ಸವವೆಂದೇ ಹೆಗ್ಗಳಿಕೆ ಜಗನ್ನಾಥ ಸ್ವಾಮಿಯ ರಥೋತ್ಸವಕ್ಕಿದೆ. ಈ ಸಂದರ್ಭದಲ್ಲಿ ಜಗನ್ನಾಥ, ಬಲರಾಮ, ಸುಭದ್ರೆಯರ ಉತ್ಸವ ಮೂರ್ತಿಗಳು ದೇವಾಲಯದ ಆಕಾರದಲ್ಲಿ ನಿರ್ಮಿಸಲಾದ ಪ್ರತ್ಯೇಕ ಮೂರು ರಥಗಳಲ್ಲಿ ಮೆರವಣಿಗೆಯ ಮೂಲಕ ಮೂರು ಕಿಲೋಮೀಟರ್ ದೂರದಲ್ಲಿ ಇರುವ ಗುಂಡಿಚಾ ಮಂದಿರಕ್ಕೆ ಕರೆತರಲಾಗುತ್ತದೆ. ಅಲ್ಲಿ ಒಂಬತ್ತು ದಿನಗಳ ಕಾಲ ತಂಗಿದ ನಂತರ ಮೂರ್ತಿಗಳನ್ನು ಮತ್ತೆ ಮುಖ್ಯ ದೇವಾಲಯಕ್ಕೆ ತರಲಾಗುತ್ತದೆ. ಪ್ರತಿ ವರ್ಷ ರಥಯಾತ್ರೆಗೆ ಮರದಿಂದ ಹೊಚ್ಚ ಹೊಸ ರಥಗಳನ್ನು ನಿರ್ಮಿಸಲಾಗುತ್ತದೆ. ಪೌರಾಣಿಕ ಮಾನ್ಯತೆಯ ಪ್ರಕಾರ ಗುಂಡಿಚಾ ಮಂದಿರವನ್ನು ಜಗನ್ನಾಥನ ಚಿಕ್ಕಮ್ಮನ ಮನೆ ಎನ್ನಲಾಗುವುದು. ಈ ಆಚರಣೆ ಹಿಂದೆ ಕಥೆಯೊಂದಿಗೆ ಶ್ರೀಕೃಷ್ಣನು ತನ್ನ ಬಾಲ್ಯವನ್ನು ಬೃಂದಾವನಕ್ಕೆ ಬಲರಾಮ ಮತ್ತು ಸುಭದ್ರೆಯೊಂದಿಗೆ ರಥದಲ್ಲಿ ತೆರಳುತ್ತಾನೆ. ಅಲ್ಲಿಗೆ ಹೋಗಿ ಒಂದಷ್ಟು ದಿನಗಳ ಕಾಲ ಇದ್ದು ಬೇಕ ಬೇಕಾದ ತಿಂಡಿಗಳನ್ನು ತಿಂದು ತನ್ನ ಬಾಲ್ಯದ ನೆನಪುಗಳನ್ನು ನೆನಪಿ ಮಾಡಿಕೊಳ್ಳುತ್ತಾನೆ. ಅಣ್ಣ ತಂಗಿಯರೊಡನೆ ತನ್ನ ಬಂಧು ಮಿತ್ರರಿಗೆಲ್ಲ ಭೇಟಿ ಕೊಟ್ಟ ಹರ್ಷೋಲ್ಲಾಸದಿಂದ ಒಂಬತ್ತು ದಿನಗಳ ಕಾಲ ಕಳೆದು ನಂತರ ಅಣ್ಣ ತಂಗಿಯೊಡನೆ ಮರಳಿ ತನ್ನ ಕಾರ್ಯಸ್ಥಾನಕ್ಕೆ ಹಿಂದಿರುಗುತ್ತಾನೆ. ಒಂಬತ್ತನೇ ದಿನ ಮತ್ತೆ ರಥಗಳು ಜಗನ್ನಾಥ ಮಂದಿರಕ್ಕೆ ಮರಳುವುದಕ್ಕೆ ಬಹುದಾ ಯಾತ್ರೆ ಎಂದು ಹೆಸರು. ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಯಾರು puri ಯ ರಥಯಾತ್ರೆ ಸಂದರ್ಭದಲ್ಲಿ ಗುಂಡಿಚಾ ಮಂದಿರದ ಉತ್ಸವ ಮೂರ್ತಿಗಳು ದರ್ಶನವನ್ನು ಪಡೆಯುತ್ತಾರೋ ಅವರಿಗೆ ಸಾವಿರ ಅಶ್ವಮೇಧ ಯಾಗಗಳ ಪುಣ್ಯ ಲಭಿಸುತ್ತದೆ. ದೇವರ ರಥಗಳು ಪ್ರತಿ ವರ್ಷದ ರಥೋತ್ಸವಕ್ಕೆ ಹೊಸ ಕಥೆಗಳನ್ನು ನಿರ್ಮಿಸುವುದು ಜಗನ್ನಾಥ ದೇವಾಲಯದ ವಿಶೇಷತೆ. ಸುಮಾರು ನಲವತ್ತೈದು ಅಡಿಗಳಷ್ಟು ಎತ್ತರವಿರುವ ರಥಗಳು ನಿರ್ಮಾಣವೇ ಒಂದು ಕಲೆ. ನೂರಾರು ವರ್ಷಗಳಿಂದ ಒಂದೇ ರೀತಿಯಾಗಿ ಈ ರಥಗಳು ನಿರ್ಮಾಣ ನಡೆಯುತ್ತಿದ್ದು, ತಲತಲಾಂತರಗಳಿಂದಲೂ ಒಂದೇ ಮನೆತನದ ಮಂದಿ ಈ ಹಕ್ಕನ್ನು ಹೊಂದಿದ್ದಾರೆ. ಜಗನ್ನಾಥನ ರಥವನ್ನು ನಂದಿಘೋಷ, ಬಲರಾಮನ ರಥವನ್ನು ತಾಲಧ್ವಜ ಹಾಗೂ ಸುಭದ್ರೆಯ ರಥವನ್ನು ಪದ್ಮನಧ್ವಜ ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷವೂ ಒಡಿಸ್ಸಾದ ಕಾಡುಗಳಲ್ಲಿ ರಥಕ್ಕೆ ಬೇಕಾದ ಮರಗಳನ್ನು ಪೂಜಿಸಿ ಕಡಿದು ನಂತರ ಮಹಾನದಿಯಲ್ಲಿ ಮರಗಳ ತುಂಡುಗಳನ್ನು ತೇಲಿಬಿಡಲಾಗುತ್ತದೆ. ಅವುಗಳನ್ನು puri ಯಲ್ಲಿ ಸಂಗ್ರಹಿಸಿ ಅಕ್ಷಯ ತೃತೀಯ ಪುಣ್ಯ ದಿನದಂದು ರಥಗಳ ಕೆತ್ತನೆಯ ಕಾರ್ಯಕ್ಕೆ ಚಾಲನೆ ನೀಡಲಾಗುತ್ತದೆ. ನೂರಾರು ಮಂದಿ ಸುಮಾರು ಎರಡರಿಂದ ಮೂರು ತಿಂಗಳ ಕಾಲ ಶ್ರಮಿಸಿ ರಥಗಳನ್ನು ಸಿದ್ಧಗೊಳಿಸುತ್ತಾರೆ. ಹದಿನಾರು ಚಕ್ರಗಳನ್ನು ಹೊಂದಿರುವ ಕೆಂಪು ಮತ್ತು ಹಳದಿ ವಸ್ತುಗಳಿಂದ ಅಲಂಕೃತವಾದ ಜಗನ್ನಾಥನ ರಥದ ದರ್ಶನವೇ ರೋಮಾಂಚನಕಾರಿ. ರಥಯಾತ್ರೆ ಮುಗಿದ ಬಳಿಕ ಈ ರಥಗಳನ್ನು ನಾಶಗೊಳಿಸಲಾಗುತ್ತದೆ. ನರಸಿಂಹದೇವರು puri jagannath ದೇವಾಲಯದ ಕ್ಷೇತ್ರ ಪಾಲಕರಾಗಿದ್ದಾರೆ. puriಯಿಂದ ಜಗನ್ನಾಥ ಭುವನೇಶ್ವರಕ್ಕೆ ಹೋಗುವ ದಾರಿಯಲ್ಲಿ ಐದು ಆರು ಕಿಲೋಮೀಟರ್ ಸಾಗಿದರೆ ಸಾಕ್ಷಿ ಗೋಪಾಲ ಮಂದಿರವಿದೆ. ಇದೊಂದು ಪ್ರಾಚೀನ ಇತಿಹಾಸವುಳ್ಳ ದೇವಾಲಯವಾಗಿದ್ದು ಇದರ ದರ್ಶನ ಮಾಡಿದ ನಂತರವೇ ಜಗನ್ನಾಥನ ಯಾತ್ರೆ ಪೂರ್ಣಗೊಳ್ಳುತ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ವಿಷಯಗಳನ್ನ puri jagannathನ ಬಗ್ಗೆ ಇಷ್ಟೆಲ್ಲ ವಿಡಿಯೋವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾಗಿದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಜಗನ್ನಾಥ.